ವಡ್ಡರಪಾಳ್ಯ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ ಹಾಗೂ ಹೊಸದಾಗಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಕೂಡ ಮಾಡ್ತಾಯಿದ್ದೀವಿ. ಇದರ ಸಂದೇಶ ಸಮಾನತೆ, ಎಲ್ಲರಿಗೂ ಸಮಾನತೆ ಅನ್ನೋ ಒಂದು ಅರಿವು ಬರಬೇಕು. ವಿದ್ಯೆ, ಸಂಘಟನೆ, ಹೋರಾಟ, ಇದು ಬಾಬಾ ಸಾಹೇಬ್ರವರ ತತ್ವಗಳು. ಇದನ್ನು ಅನುಸರಿಸುತ್ತಾ ಯುವ ಜನತೆ ಇದರ ಅನುಸರಿಸುತ್ತಾ ನಾವು ಮುಂದೆ ಸಾಗಬೇಕು ಅಂತೇಳಿ ಈ ಒಂದು ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಬೇಡ್ಕರ್ ಪುತ್ಥಳಿ ಯಾಕೆ ಇಡಬೇಕು ಅನ್ನಿಸ್ತು ಅಂತಂದರೆ, ಈಗ ನಾವು ಪುರಾತನ ಕಾಲದಲ್ಲಿ ದೇವರು ನಾವು ಯಾರೂ ನೋಡಿರಲಿಲ್ಲ. ನಮ್ಮ ಪೂರ್ವಿಕರು ಅವರ ನಮ್ಮ ರಾಜ ಮಹಾರಾಜರೆಲ್ಲ ದೇವ್ರ ಕಾನ್ಸೆಪ್ಟ್ ತಗೊಂಬಂದರು. ಈಗ ನಾವು ಅದನ್ನು ಅನುಸರಣೆ ಮಾಡ್ತಾ ಇದ್ದೀವಿ. ದೇವರು ಗಂಗಮ್ಮ ಯಾವುದೋ ದೇವರು ಇರ್ಬೋದು, ಅನುಸರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಬಾಬಾ ಸಾಹೇಬ್ರದಷ್ಟೇ, ಈಗ ನಮ್ದು ಈಗ ಜನ್ರೇಷನ್ ಏನಿದೆ ಇದು ಈಗ ನಮಗೆ ಬಾಬಾ ಸಾಹೇಬ್ರು ಏನು ಅಂತ ಅನ್ನೋ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಯುವ ಜನತೆ ಈ ಬಾಬಾ ಸಾಹೇಬ್ರನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಅವ್ರ ತತ್ವ ಸಿದ್ಧಾಂತಗಳು ಹಂಗೆ ಕಂಟಿನ್ಯೂ ಆಗಬೇಕು ಅಂತಂದರೆ ಬಾಬಾ ಸಾಹೇಬ್ರನ್ನ ಕಾನ್ಸೆಪ್ಟು ನಾವು ಇರೋ ಗಂಟ, ಮನುಕುಲ ಇರೋ ಗಂಟನೂ ಕೂಡ ಇದು ಜಗಜ್ಜಾಗಿರಾಕಿರಬೇಕು, ಜೀವಂತವಾಗಿರಬೇಕು ಅನ್ನೋ ಉದ್ದೇಶದಿಂದ ನಾವು ಈಗ ಪುತ್ಥಳಿಯನ್ನು ಅನಾವರಣ ಮಾಡ್ತಾ ಇದ್ದೀವಿ. ಪುತ್ಥಳಿ ಮಾಡಲಿಕ್ಕೆ ನಮ್ಮ ವಡ್ಡರಪಾಳ್ಯ ಕಾಲೋನಿಯ ಯುವಕರೆಲ್ಲರೂ ಸಹ ಒಮ್ಮತದಿಂದ ಎಲ್ಲ ಭಾಳ ಶ್ರಮಪಟ್ಟು ಈ ಪುತ್ಥಳಿಯನ್ನು ಮಾಡಲಿಕ್ಕೆ ಎಲ್ಲನೂ ತುಂಬ ಸಹಾಯ ಮಾಡಿದ್ದಾರೆ. ಹಗಲು ರಾತ್ರಿ ಅನ್ನೋದೇ ಈ ಪುತ್ಥಳಿ ಅನಾವರಣಗೊಳಿಸಲಿಕ್ಕೆ ಎಲ್ಲನೂ ಭಾಳ ಸಹಕಾರ ಮಾಡಿದ್ದಾರೆ. ಸೊ ಎಲ್ಲ ನಮ್ಮ ವಡ್ಡರಪಾಳ್ಯ ಕಾಲೋನಿ ಜನತೆಗೆ ಮತ್ತು ಯುವ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಮಹೇಶ್.